ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮೊನ್ನೆ ಗುಜರಾತಲ್ಲಿ ವಿಮಾನ ಪತನ ಆಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಇದು ಇಡೀ ದೇಶವನ್ನ ಬೆಚ್ಚಿ ಬೀಳೋ ಹಾಗೆ ಮಾಡಿದೆ. Boeing seven eighty seven ಪತನ ಆಗಿದ್ದು ಭಯಂಕರವಾದ ದೇಶದಲ್ಲೇ ಅತಿ ದೊಡ್ಡ ದುರಂತ. ಆದರೆ ಈಗ ಕೆಲವೊಂದು ಸ್ಫೋಟಕ ವಿಚಾರ ಹೊರಗೆ ಬರ್ತಾ ಇದೆ. ಇದೇ ವಿಮಾನದಲ್ಲಿ ಎರಡು ಗಂಟೆ ಮೊದಲು ದೆಹಲಿಯಿಂದ ಅಹಮದಾಬಾದ್ಗೆ ಪ್ರಯಾಣ ಮಾಡಿದವರು ಅಸಾಮಾನ್ಯವಾದ ವಿಚಾರಗಳನ್ನು ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ಈಗ ಫುಲ್ ವೈರಲ್ ಆಗ್ತಾ ಇದೆ. ಹಾಗಾದರೆ ಅಷ್ಟೆಲ್ಲ ಸರ್ವಿಸ್ ಆಗಿ ಕ್ರಾಸ್ ಚೆಕ್ ಆಗುತ್ತೆ. ಪ್ರತಿ ಪ್ರಯಾಣಕ್ಕೆ ಮೊದಲು ನಾಲ್ಕು ಹಂತಗಳಲ್ಲಿ ಚೆಕ್ ಮಾಡಲಾಗತ್ತೆ, ಅಲ್ಲಿ ಪಾಸ್ ಆಗಬೇಕಾಗತ್ತೆ. ಆದರೆ ಇಷ್ಟೆಲ್ಲ ಅಸಾಮಾನ್ಯವಾಗಿ ಇತ್ತು ಅನ್ನೋ ವಿಡಿಯೋ ಬಂದಿರೋದು ಬಹಳಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಇನ್ನು ಟರ್ಕಿಯ ಕಂಪನಿ ಏನಾದರೂ ಈ ವಿಮಾನದ ನಿರ್ವಹಣೆಯನ್ನು ಮಾಡ್ತಾ ಇತ್ತಾ ಅನ್ನೋ ವಿಚಾರಗಳನ್ನು ಬಹಳಷ್ಟು ಜನರು ಕೇಳ್ತಾ ಇದ್ದಾರೆ. ಜೊತೆಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದ ಬ್ಲ್ಯಾಕ್ ಬಾಕ್ಸ್ ಈಗಾಗಲೇ ಪತ್ತೆಯಾಗಿದೆ. ಇನ್ನು ಪವಾಡ ಸದೃಶ ರೀತಿಯಲ್ಲಿ ವಿಮಾನದಿಂದ ಜಿಗಿದು ಬದುಕಿ ಉಳಿದಿರೋ ವ್ಯಕ್ತಿಯನ್ನ ಪ್ರಧಾನಿ ಮೋದಿ ಭೇಟಿಯನ್ನ ಮಾಡಿದ್ದಾರೆ. ಕೆಲವೊಂದು ವಿಚಾರಗಳನ್ನ ವ್ಯಕ್ತಿಯ ಬಳಿ ಕೇಳಿ ತಿಳ್ಕೊಂಡಿದ್ದಾರೆ. ಹಾಗಾದ್ರೆ ವೈರಲ್ ಆಗ್ತಾ ಇರೋ ವಿಡಿಯೋ ಏನು? ಟರ್ಕಿಯ ಕಂಪನಿ ನಿರ್ವಹಣೆ ಮಾಡ್ತಾ ಇತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇನ್ನೂರ ನಲವತ್ತೆರಡು ಪ್ರಯಾಣಿಕರು ಇದ್ದ ವಿಮಾನ, ಒಬ್ಬರನ್ನ ಬಿಟ್ಟು ಉಳಿದವರೆಲ್ಲ ಸಾವನ್ನಪ್ಪಿದ್ದಾರೆ. ಆ ದುರಂತ ಆದ ಜಾಗದಲ್ಲಿ ಬಿಜೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿದೆ. ಅಲ್ಲೂ ಕೂಡ ಕೆಲ ವಿದ್ಯಾರ್ಥಿಗಳು, ವೈದ್ಯರು ಸೇರಿ ಒಂದಷ್ಟು ಜನರು ಸಾವಿಗೀಡಾಗಿದ್ದಾರೆ. ಕೆಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಹೀಗಿದ್ದಾಗ ಇಂಥದ್ದೇ ಸಮಯದಲ್ಲಿ ಒಂದು ವಿಡಿಯೋ ಈಗ ಫುಲ್ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ನೋಡ್ಕೊಂಡು ಬನ್ನಿ.
Almost about to taxi, but this A C is not working. Look at everyone, and it's so many people, they are u- using these magazines. A C is not working at all, at all. And as usual, here T V screens are also not working. Neither this button for calling the cabin crew. Nothing is working. Nothing. Not even the light is working. See, is this what you are providing? And as usual, that is why Air India is considered as one of the worst airlines in the world. A C is still not working, and today it is very, very, very hot in Delhi. See, and it's a Dreamliner seven eight seven.
कुछ नहीं, नीचे आ गया, क्या करना है, लैंड करने वाले हैं।
बहुत तेज झटका लगने वाला है।
ನೋಡಿದ್ರಲ್ಲ, ಇದು ಆಕಾಶ್ ವತ್ಸ ಅನ್ನೋರು ಘಟನೆ ನಡೆಯೋಕೆ ಎರಡು ಗಂಟೆ ಮೊದಲು ಇದೇ ವಿಮಾನದಲ್ಲಿ ಪ್ರಯಾಣವನ್ನು ಮಾಡಿರ್ತಾರೆ. ಅದು ಕೂಡ ದೆಹಲಿಯಿಂದ ಅಹಮದಾಬಾದ್ಗೆ. ಆ ಸಮಯದಲ್ಲಿ ಮಾಡಿರೋ ವಿಡಿಯೋ ಅದನ್ನ ಏರ್ ಇಂಡಿಯಾಗೆ ಟ್ಯಾಗ್ ಕೂಡ ಮಾಡಿರ್ತಾರೆ, ಅದು ಕೂಡ ಎಕ್ಸ್ ಖಾತೆಯಲ್ಲಿ. ಅಲ್ಲಿ ನೋಡಿದ್ರೆ ಯಾವುದೇ ಎ ಸಿ ಕೆಲಸವನ್ನು ಮಾಡ್ತಾ ಇಲ್ಲ, ಎಮರ್ಜೆನ್ಸಿ ಕರೆಯನ್ನ ಮಾಡೋದಕ್ಕೂ ಆಗ್ತಾ ಇಲ್ಲ, ವೈರಿಂಗ್ಗಳು ಕೆಲವೊಂದು ಸರಿ ಇಲ್ಲ, ಅಲ್ಲಿ ಯಾವುದು ಸರಿಯಾಗಿ ಕೆಲಸವನ್ನು ಮಾಡ್ತಾ ಇಲ್ಲ. ಏರ್ ಇಂಡಿಯಾದಲ್ಲಿ ಯಾಕೆ ಬರಬೇಕು ಅನ್ನೋದನ್ನ ಕೇಳಿ ವಿಡಿಯೋ ಮಾಡಿ ಟ್ಯಾಗ್ ಮಾಡಿರ್ತಾರೆ. ಕಿಟಕಿಯಿಂದ ಹೊರಗೆ ಕ್ಲಾಪ್ ಮತ್ತೆ ವಿಮಾನದ ರೆಕ್ಕೆಗಳು ನಾರ್ಮಲ್ ಆಗಿ ಕಾಣಿಸ್ತಾ ಇರಲಿಲ್ಲ. ನಾನು ಇದರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಆದ್ರೆ ಇದುವರೆಗೂ ಪ್ರಯಾಣ ಮಾಡಿರೋ ಯಾವುದೇ ವಿಮಾನಗಳಲ್ಲಿ ಈ ರೀತಿಯಾಗಿ ನಾನು ನೋಡಿಲ್ಲ ಅನ್ನೋದನ್ನ ಅವರು ಹೇಳಿಕೊಳ್ತಾರೆ. ನಾನು ಬಹಳಷ್ಟು ವಿಮಾನಗಳನ್ನು ನೋಡಿದ್ದೀನಿ, ಆದ್ರೆ ಈ ರೀತಿಯಾಗಿ ಎಲ್ಲೂ ನೋಡಿಲ್ಲ. ಅದನ್ನ ನನ್ನ ತಂದೆಯ ಜೊತೆಗೆ ಶೇರ್ ಮಾಡಿಕೊಂಡಿದ್ದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದು ಈಗ ಫುಲ್ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಇಷ್ಟೆಲ್ಲ ಕಣ್ಣಿಗೆ ಕಾಣೋ ತರ ಇದ್ರು ನೋಡದೆ ಇರೋದಕ್ಕಾದ್ರೂ ಆಗತ್ತಾ? ಅದನ್ನ ಟೇಕ್ ಆಫ್ಗೂ ಮೊದಲು ನಾಲ್ಕು ಹಂತಗಳಲ್ಲಿ ಚೆಕ್ ಮಾಡಲಾಗುತ್ತೆ. ಆ ನಾಲ್ಕು ಹಂತಗಳು ಚೆಕ್ ಆಗಿತ್ತಾ? ಚೆಕ್ ಮಾಡಿದ್ರೆ ಇದನ್ನೆಲ್ಲ ನೋಡದೇ ಇರೋದಕ್ಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. ಈಗ ಆಕಾಶ್ ವತ್ಸ ಮಾಡಿರೋ ವಿಡಿಯೋ ತನಿಖೆಗೆ ಸಹಾಯವನ್ನ ಮಾಡಬಹುದು. ಇನ್ನು ದುರ್ಘಟನೆ ನಡೆದ ಜಾಗದಲ್ಲಿ ಬ್ಲ್ಯಾಕ್ ಬಾಕ್ಸ್ ಈಗ ಪತ್ತೆಯಾಗಿದೆ. ಈ ಬ್ಲ್ಯಾಕ್ ಬಾಕ್ಸ್ ಅದೆಷ್ಟೇ ದೊಡ್ಡ ಅವಘಡ ಆದ್ರೂ ಕೂಡ, ಅಗ್ನಿ ದುರಂತ ಆದ್ರೂ ಅದು ಮಾತ್ರ ಏನೂ ಆಗಲ್ಲ. ಈಗ ಆ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಆದ್ರಿಂದ ಕೊನೆಯ ಕ್ಷಣದಲ್ಲಿ ಏನಾಯ್ತು ಅನ್ನೋ ಸತ್ಯ ಗೊತ್ತಾಗುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಚರ್ಚೆ ಆಗ್ತಾ ಇರೋದು ಹಕ್ಕಿ ಬಂದು ವಿಮಾನಕ್ಕೇನಾದ್ರೂ ಹೊಡೆದಿರಬೇಕು, ಇಲ್ಲ ಅಂದ್ರೆ ಎಲೆಕ್ಟ್ರಿಕ್ ವಿಚಾರಗಳು ಯಾವುದು ಏನಾಗಿದೆ ಅನ್ನೋ ಚರ್ಚೆಗಳು ನಡೀತಾ ಇವೆ. ಯಾಕಂದ್ರೆ ಈ ಡ್ರೀಮ್ ಲೈನರ್ ಅನ್ನೋದು ಸೇಫೆಸ್ಟ್ ವಿಮಾನ ಅನ್ನೋದನ್ನ ಹೇಳಲಾಗುತ್ತೆ. ಅದರಲ್ಲೂ Boeing seven eight seven Dreamliner ಇದೆಯಲ್ಲ, ಇದು ಅತ್ಯಂತ ಸೇಫ್ ಅನ್ನೋ ಮಾತುಗಳು ಇವೆ. ಆದ್ರೆ ಇಷ್ಟೊಂದು ದೊಡ್ಡ ದುರಂತ ಆಗಿರೋದಕ್ಕೆ ಕಾರಣ ಏನಿರಬಹುದು ಅನ್ನೋ ಚರ್ಚೆಗಳು ನಡೀತಾ ಇವೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸ್ಪರ್ಟ್ಗಳು ಮಾತನಾಡ್ತಾ ಇದ್ದಾರೆ. ಇನ್ನು ಸಾವಿರಾರು ಲೀಟರ್ ಇಂಧನ ಇದ್ದಿದ್ರಿಂದ ಯಾರು ಬಚಾವಾಗೋದಕ್ಕೆ ಸಾಧ್ಯವೇ ಇರಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ವಿಶ್ವಾಸ್ ಕುಮಾರ್ ರಮೇಶ್ ಅನ್ನೋ ಒಬ್ಬ ವ್ಯಕ್ತಿ ಮಾತ್ರ ಎಮರ್ಜೆನ್ಸಿ ವಿಂಡೋ ಇಂದ ಜಂಪ್ ಮಾಡಿದ್ದಾರೆ. ಅದೃಷ್ಟವಶಾತ್ ಪ್ರಾಣವನ್ನು ಉಳಿಸಿಕೊಂಡಿದ್ದಾರೆ. narendra modi ಅವರು ಆಸ್ಪತ್ರೆಗೆ ಭೇಟಿ ಮಾಡಿದಾಗ ಎಲ್ಲವನ್ನ ಈ ವ್ಯಕ್ತಿ ವಿವರಿಸಿದ್ದಾರೆ. ಅದರಲ್ಲೂ ಯಾವ ರೀತಿ ಓಡಿ ಬಂದು ಹೇಗೆ ಜಂಪ್ ಮಾಡದೆ, ಆ ವ್ಯಕ್ತಿ ಕಣ್ಣನ್ನು ಬಿಟ್ಟಾಗ ಅವರ ಸುತ್ತಲೂ ಛಿದ್ರ ಛಿದ್ರವಾದ ದೇಹಗಳು ಇದ್ದದ್ದು ಎಲ್ಲವನ್ನ narendra modi ಅವರ ಹತ್ರ ಹೇಳ್ಕೊಂಡಿದ್ದಾರೆ. ಇನ್ನು ಬೆಳಗಾವಿಯ ಒಂದು ಕುಟುಂಬ ಪೂರ್ತಿಯಾಗಿ ಸಾವನ್ನಪ್ಪಿದೆ. ಸುಮಾರು ಕುಟುಂಬಗಳು ಇಡೀ ಕುಟುಂಬವೇ ಪ್ರಾಣವನ್ನ ಕಳ್ಕೊಂಡಿವೆ. ಇನ್ನು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆ. ಆದರೆ ಇದಕ್ಕೆಲ್ಲ ಯಾರು ಜವಾಬ್ದಾರಿ ಅನ್ನೋದನ್ನ ಕೇಳಲಾಗ್ತಾ ಇದೆ. ಇದೆಲ್ಲವನ್ನ ಮೀರಿ ಕೆಲವೊಂದು ಅನುಮಾನಗಳು ಕೂಡ ಬರ್ತಾ ಇವೆ. ಅದೇಗೆ ಟೇಕ್ ಆಫ್ ಆಗಿ ಕೆಲವೇ ಸೆಕೆಂಡುಗಳಲ್ಲಿ ಇಷ್ಟೊಂದು ದೊಡ್ಡದಾದ ಪ್ರಾಬ್ಲಮ್ ಕಾಣಿಸಿಕೊಳ್ಳುತ್ತೆ ಅಂದ್ರೆ ಟೇಕ್ ಆಫ್ಗೆ ಮೊದಲು ಅದನ್ನ ಸರಿಯಾಗಿ ಚೆಕ್ ಮಾಡಿದ್ರಾ ಇಲ್ಲ ವೆರಿಫೈ ಆಗಿತ್ತಾ ಆಗಿರ್ಲಿಲ್ವಾ ಅನ್ನೋದು ಗೊತ್ತಾಗಬೇಕಾಗಿದೆ.
ಈಗ air india ಅನ್ನೋದನ್ನ ಹತ್ತೋಕೆ ಭಯವನ್ನ ಪಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಟರ್ಕಿಯ ಕಂಪನಿ air india ಜೊತೆಗೆ ಟೈ ಅಪ್ ಆಗಿತ್ತು. ಇತ್ತೀಚೆಗೆ ಅವುಗಳನ್ನ ತೆಗೆದು ಹಾಕೋಕೆ ಪ್ರಧಾನಿ ಮೋದಿ ಏರ್ ಇಂಡಿಯಾಗೆ ತಿಳಿಸಿದ್ರು. ಅದಕ್ಕೆ ಒಂದು ಡೆಡ್ಲೈನ್ ಅನ್ನ ಕೂಡ ಕೊಟ್ಟಿದ್ರು. ಆ ಕಂಪನಿಗಳೇ ಏನಾದರೂ ಈ ರೀತಿ ಮಾಡಿದ್ಯಾ ಅನ್ನೋದನ್ನ ಬಹಳಷ್ಟು ಜನರು ಕೇಳ್ತಾ ಇದ್ರು. ಆದರೆ boeing ಸೆವೆನ್ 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 ಅನ್ನ ನಿರ್ವಹಣೆ ಮಾಡ್ತಾ ಇದ್ದದ್ದು ಈ ಟರ್ಕಿಯ ಕಂಪನಿ. ಸೆವೆನ್ ಏಟ್ ಸೆವೆನ್ಗೂ ಟರ್ಕಿಯ ಕಂಪನಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಮಾಹಿತಿಗಳು ಈಗಾಗಲೇ ಬರ್ತಾ ಇವೆ. ಅದೇನೇ ಇದ್ರೂ ಸತ್ಯ ಅನ್ನೋದು ಗೊತ್ತಾಗಬೇಕಾಗತ್ತೆ. ಅದು ಗೊತ್ತಾಗೋದು ಕೂಡ ಕೇವಲ ಬ್ಲ್ಯಾಕ್ ಬಾಕ್ಸಿಂದ. ಗೆಳೆಯರೆ, ಯಾವುದೇ ಘಟನೆ ಆದರೂ ಒಬ್ಬ ಮನುಷ್ಯ ಮಾತ್ರ ನಂದೆಲ್ಲಿಡ್ಲಿ ಅಂತ ಮಾತಾಡ್ತಾನೆ ಇರ್ತಾನೆ. ಅವರೇ ಎ ಐ ಸಿ ಸಿ ಅಧ್ಯಕ್ಷ mallikarjun kharge. ಈ mallikarjun kharge ಹೇಳ್ತಾ ಇರೋದು, ಈ ವಿಮಾನ ಅನ್ನೋದು ಹೊರಡೋಕೆ ಆಗದ ರೀತಿಯ ವಾತಾವರಣ ಗುಜರಾತಲ್ಲಿ ಇತ್ತಂತೆ. ಆದರೆ ಗುಜರಾತ್ನ ಮಾಜಿ ಸಿ ಎಂ ಇದ್ದಿದ್ರಿಂದ ಅರ್ಜೆಂಟಾಗಿ ಹೊರಡೋಕೆ ಪೈಲಟ್ ಮೇಲೆ ಯಾರೋ ಒತ್ತಡವನ್ನು ಹಾಕಿದ್ದಾರೆ. ಹಾಗಾಗಿ ವಿಮಾನ ಟೇಕ್ ಆಫ್ ಆಗಿದೆ, ಅದರಿಂದ ದುರಂತ ಆಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ನನಗೆ ಮಾಹಿತಿ ಬಂದಿರೋದು ಅಷ್ಟೇ, ಇದನ್ನು ನಾನೇನು ಹೇಳ್ತಾ ಇಲ್ಲ ಅಂತಾರೆ. ಅಲ್ಲ ರೀ, ಈ ಮನುಷ್ಯ ಮಾಹಿತಿ ಬಂದಿದೆ ಅನ್ನೋದನ್ನ ಹೇಳ್ತಾರೆ. ಎಲ್ಲಿಂದ ಬಂತು, ಯಾರು ಹೇಳಿದ್ರು, ಯಾರು ಮಾಹಿತಿಯನ್ನು ಕೊಟ್ಟರು ಅನ್ನೋದನ್ನ ಎಲ್ಲೂ ಹೇಳಲ್ಲ. ಜೊತೆಗೆ ಇವರೇ ಬಾಯಿ ಬಿಟ್ಟು ಹೇಳ್ತಾರೆ, ಆದ್ರೂ ನಾನು ಹೇಳ್ತಾ ಇಲ್ಲ ಅಂತಾರೆ. ತನಿಖೆ ಆಗಬೇಕು ಅಂತಾರೆ. ಇಷ್ಟೊಂದು ದೊಡ್ಡ ದುರ್ಘಟನೆ ಆದ್ರೆ ಅದನ್ನ ತನಿಖೆ ಮಾಡದೆ ಯಾವುದೇ ಸರ್ಕಾರ ಆದ್ರೂ ಇರುತ್ತೆ ಅಂದ್ರೆ ಒಂದು ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಅನ್ನೋದು ಇರಬೇಕು. ಯಾಕಂದ್ರೆ ಪೆಹಲ್ಗಾಮ್ ದಾಳಿ ಆದಾಗ್ಲೂ ಇದೇ ಮಾತನ್ನ ಹೇಳಿದ್ರು. ಮೋದಿಗೆ ಮೊದಲೇ ಎಲ್ಲವೂ ಗೊತ್ತಿತ್ತು, ಅಲ್ಲಿ ದಾಳಿ ಆಗುತ್ತೆ ಅಂತ, ಅದಕ್ಕೆ ಕಾಶ್ಮೀರಕ್ಕೆ ಹೋಗ್ಲಿಲ್ಲ, ಈ ಮಾಹಿತಿ ನನಗೂ ಇತ್ತು ಅಂತ. ಆದ್ರೆ ಭಾರತದಲ್ಲಿ ಯಾವುದೇ ದುರಂತ ಆದ್ರೂ ಅದೆಲ್ಲ ಮಾಹಿತಿಗಳು ಇವರಿಗೆ ಮೊದಲೇ ಇರೋದಾದ್ರೆ ಅದನ್ನ ಮೊದಲೇ ಹಂಚಿಕೊಂಡ್ರೆ ಅದನ್ನ ತಡೆಯೋದು ಸುಲಭ ಅಲ್ವಾ? ಅದ್ಯಾಕೆ ಎಲ್ಲವೂ ಆಗಿ ಹೋದ ಮೇಲೆ ಮಾತಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೂ ವಯಸ್ಸಾದ ಮೇಲಾದ್ರೂ ಸ್ವಲ್ಪ ಬುದ್ಧಿಯಾದ್ರೂ ಇರಬೇಕು. ಇಲ್ಲದೆ ಇರೋದನ್ನ ಮಾತನಾಡೋದನ್ನ ಬಿಟ್ರೆ ಒಳ್ಳೇದು, ಇಲ್ಲ ಸ್ವಲ್ಪ ಬುದ್ಧಿಯನ್ನ ಇಟ್ಕೊಂಡು ವಿವೇಕ ಇಟ್ಕೊಂಡು ಮಾತಾಡಿದ್ರೆ ತುಂಬಾ ಒಳ್ಳೇದು. ಅವರು ತನಿಖೆ ಆಗ್ಬೇಕು ಅನ್ನೋದು ಓಕೆ, ಅದ್ರ ಬಗ್ಗೆ ನನಗೆ ಆಕ್ಷೇಪ ಇಲ್ಲ. ಆದ್ರೆ ನನಗೆ ಮಾಹಿತಿ ಇತ್ತು ಅನ್ನೋದಾದ್ರೆ ಮೊದಲು ಇವರನ್ನ ಒದ್ದು ವಿಚಾರಣೆ ಮಾಡಬೇಕು, ಇವರಿಗೆ ಮಾಹಿತಿ ಎಲ್ಲಿಂದ ಬಂತು ಅನ್ನೋದನ್ನ ಕೇಳಬೇಕು. ಸದ್ಯ rahul gandhi ಇನ್ನೂ ಇದ್ರ ಬಗ್ಗೆ ಮಾತಾಡಿಲ್ಲ. ಇನ್ನು ಈ ಮನುಷ್ಯ ಏನಾದ್ರೂ ಬಾಯ್ ಬಿಟ್ರೆ ಮೋದಿಯ ಮಾಡಿದ್ದು ಮಾಡಿಸಿದ್ದು ಅಂದು ಬಿಡ್ತಾರೋ ಏನೋ ಗೊತ್ತಿಲ್ಲಪ್ಪ. ಅಯ್ಯೋ, ಆದರೂ ಈ ಕಾಂಗ್ರೆಸ್ಸಿಗರು ಎಲ್ಲ ವಿಚಾರವನ್ನ ರಾಜಕೀಯವಾಗಿ ಮಾತಾಡೋಕೆ ಹೋಗಿ ಜನರ ಹತ್ರ ಉಗಿಸ್ಕೊಳ್ತಾ ಇರ್ತಾರೆ. ಆದರೂ ಬ್ಲ್ಯಾಕ್ ಬಾಕ್ಸಿಂದ ಸತ್ಯ ಹೊರಗೆ ಬರುತ್ತೆ. ಇದು ಗೆಳೆಯರೆ, boeing seven eight seven ಅವಘಡದ ಹಿಂದೆ ಅದರಲ್ಲಿ ಪ್ರಯಾಣ ಮಾಡಿರೋ ವ್ಯಕ್ತಿ ಮಾಡಿರೋ ವಿಡಿಯೋ ವೈರಲ್ ಆಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.